ನಮಸ್ಕಾರ, AVANI ಕಿಚನ್ಸ್ಗೆ ಸ್ವಾಗತ. ದಿನಾನೂ ಒಂದೇ ಥರ ದೋಸೆಯನ್ನು ತಿಂದು ಬೇಜಾರಾಗಿದ್ದರೆ ಇವತ್ತೊಂದು ಹೊಸ ರೀತಿಯ ದೋಸೆಯನ್ನು ನೋಡ್ಕೊಂಬನ್ನಿ. ನಾನಿಲ್ಲಿ ದೋಸೆ ಹಿಟ್ಟು ಉಳಿದಿರೋದನ್ನು ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಎಷ್ಟು ದೋಸೆ ಹಿಟ್ಟು ಉಳಿದಿದೆಯೋ ಅಷ್ಟು ದೋಸೆ ಹಿಟ್ಟನ್ನು ತೊಗೊಳ್ಳಿ. ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಾಗಿ ಇರುತ್ತೆ. ಒಂದು ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು ದೊಡ್ಡ ಚಮಚದಲ್ಲಿ ಜೀರಿಗೆ, ಹಾಗೆ ಖಾರಕ್ಕೆ ತಕ್ಕಂತೆ ಒಣಮೆಣಸಿನ್ಕಾಯಿ ಹಾಗೂ ರುಚಿಗೆ ಬೆಲ್ಲ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಒಂದು ಕಪ್ನಷ್ಟು ಕಾಯಿ ತುರಿ, ಒಂದು ಸಣ್ಣ ಕಪ್ಪಲ್ಲಿ ಒಂದು ಮುಷ್ಟಿಯಷ್ಟು ಕಾಯಿ ತುರಿಯನ್ನು ತಗೊಳ್ಳಿ. ಹಾಗೆ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕು, ನಾವು ದೋಸೆ ಹಿಟ್ಟಿಗೆ ಉಪ್ಪನ್ನು ಹಾಕಿರ್ತೀವಿ, ಆದರೂ ಕೂಡ ಸ್ವಲ್ಪ ಉಪ್ಪನ್ನು ಹಾಕಿ, ಇದಿಷ್ಟು ಮಸಾಲೆಗೆ ಬೇಕಲ್ಲ ಅದಕ್ಕೋಸ್ಕರ ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡು ತೊಗೊಂಬಂದ್ಬಿಡೋಣ. ತುಂಬ ಟೇಸ್ಟಾಗಿರುತ್ತೆ ನೋಡಿ. ನಾನಿಲ್ಲಿ ನೈಸ್ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ತುಂಬ ಸಖತ್ ಟೇಸ್ಟಾಗಿತ್ತು ಫ್ರೆಂಡ್ಸ್ ದೋಸೆ. ನಾನು ಮಾಡಿಕೊಂಡು ಆಮೇಲೆ ನಿಮಗೆ ಇಲ್ಲಿ ಪೋಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ರುಬ್ಬಿರೋ ಮಸಾಲೆಯನ್ನು ಆ ದೋಸೆ ಹಿಟ್ಟಿಗೆ ಕಟ್ತಾ ಇದ್ದೀನಿ. ಅಷ್ಟನ್ನು ಕೂಡ ನಾವು ಎಷ್ಟು ಹಾಕಿದ್ದೀವೋ ಅಷ್ಟನ್ನು ಕೂಡ ಹಾಕಿ, ಇಂತಿಷ್ಟೇ ಮೆಜರ್ಮೆಂಟ್ ಅನ್ನೋದು ಏನಿಲ್ಲ, ನೀವು ಎಷ್ಟು ದೋಸೆ ಹಿಟ್ಟಿದೆಯೋ ಒಂದು ಅಂದಾಜಲ್ಲಿ ಹಾಕ್ಕೊಬೇಕು. ನಾನಿಲ್ಲೊಂದು ನಾಲ್ಕೈದು ಸೌಟಷ್ಟು ದೋಸೆ ಹಿಟ್ಟು ಇತ್ತು, ಅದಕ್ಕೋಸ್ಕರ ಒಂದೊಂದು ಸ್ವಲ್ಪ ಒಂದು ಚಮಚ ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಬೀಜ, ಜೀರಿಗೆಯನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನೋಡಿ, ನಾನಿಲ್ಲಿ ಎಲೆಕೋಸನ್ನು ತೊಗೊಂಡಿದ್ದೀನಿ, ಸಣ್ಣಕ್ಕೆ ತುರ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವಿಲ್ಲಿ ಎಲೆಕೋಸು ಇಲ್ಲ ಅಂದರೆ ಈರುಳ್ಳಿಯನ್ನು ಕೂಡ ಹಾಕ್ಕೊಬೋದು, ಇಲ್ಲಾಂದರೆ ಸ ಯಾವುದೇ ರೀತಿಯಾದ ಸೊಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಫುಲ್ ಕಲ್ಲರೇ ಚೇಂಜ್ ಆಯಿತು. ನಾವು ಯಾವುದೇ ತರಕಾರಿ ಹಾಕ್ಕೊಂಡ್ರು ಕೂಡ ತುಂಬ ಸಣ್ಣಕ್ಕೆ ಹೆಚ್ಕೊಂಡಿರಬೇಕು, ಆವಾಗ ಮಾತ್ರ ನಮಗೆ ಅದು ದೋಸೆಗೆ ಚೆನ್ನಾಗೆ ಮಿಕ್ಸ್ ಆಗುತ್ತೆ. ಇಲ್ಲ ನಾರ್ಮಲ್ ಈರುಳ್ಳಿ ದೋಸೆ ಆದಂಗೆ ಆಗುತ್ತೆ. ಈ ರೀತಿ ಮಾಡಿ ತುಂಬ ಸಣ್ಣಗೆ ಮಾಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ನೀರು ಬೇಕಾದ್ರೆ ಹಾಕ್ಕೊಬೋದು. ನಾನಿಲ್ಲಿ ದೋಸೆ ತವಾವನ್ನು ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ದೋಸೆ ತವಾ ಕಾದ್ಮೇಲೆ ಅದಕ್ಕೆ ದೋಸೆ ಹಿಟ್ಟನ್ನು ಅಂದರೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು ದೋಸೆಯನ್ನು ಸಣ್ಣ ದೋಸೆ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡಿದ್ದು, ಆದರೆ ಸಖತ್ ಟೇಸ್ಟಾಗಿ ಬಂದಿತ್ತು. ಚೆನ್ನಾಗಿ ಬಂದರೆ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೆ. ಇದನ್ನು ಮುಚ್ಚಿಟ್ಟು ಬೇಯಿಸಬೇಕು, ತುಂಬ ಚೆನ್ನಾಗಾಗುತ್ತೆ. ಈಗ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ. ಇದು ಫುಲ್ ಏನು ರೋಸ್ಟ್ ಆಗೋದಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಬೆಂದಾದಮೇಲೆ ಸ್ವಲ್ಪ ರುಚಿಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ತುಂಬ ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಇದನ್ನು ನೋಡಿ, ಫುಲ್ ಒಂದು ಕಡೆ ಬೆಂದಾದಮೇಲೆ ಈಗ ಆ ಕಡೆ ತಿರುಗಿಸ್ಕೊಂಡು ಕೂಡ ಬೇಯಿಸ್ಕೊಬೇಕು. ನೋಡಿ, ಕಲರ್ ಮಾತ್ರ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಈ ಕಡೆ ಮತ್ತೆ ಹಾಕ್ಕೊಂಡು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಟ್ರೆ ನಮ್ಮ ದೋಸೆ ರೆಡಿ ಆಗಿಬಿಡುತ್ತೆ. ಇದನ್ನು ನಾವು ಚಟ್ನಿ ಜೊತೆ ಸವಿಲಿಕ್ಕೆ ತುಂಬ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಚಟ್ನಿ ಬೇಕು ಅಂತಲೇ ಏನಿಲ್ಲ ಫ್ರೆಂಡ್ಸ್. ನಾವು ಇದರಲ್ಲೇ ಎಲ್ಲ ರೀತಿಯ ಮಸಾಲೆಯನ್ನು ಹಾಕಿರೋದಕ್ಕೆ ಅದೇ ತುಪ್ಪವನ್ನು, ಬರೀ ತುಪ್ಪವನ್ನು ಹಾಕ್ಕೊಂಡು ತಿನ್ನೋಕ್ಕೂ ಕೂಡ ಸೂಪರಾಗಿ ಇರುತ್ತೆ. ನಾನು ನೋಡಿ ಇನ್ನೊಂದು ದೋಸೆಯನ್ನು ತುಂಬ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ, ಇಡೀ ಕಾವಲಿಯಷ್ಟು ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ ನಮ್ಮ ಚಟ್ನಿ ದೋಸೆ ತಿನ್ನೋಕ್ಕೆ ಪೂರ್ತಿಯಾಗಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಕಲರ್ಫುಲ್ಲಾಗಿ. ಟೇಸ್ಟ್ ಅಂತೂ ಎಕ್ಸಲೆಂಟಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಲೇಬೇಕು. ಈ recipe ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ recipe ನ ನನಗೆ ನನ್ನ ಫ್ರೆಂಡ್ ಹೇಳ್ಕೊಟ್ಟಿರೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you, bye, take care. ಶುಭ ದಿನ.